ಪ್ರಿಯ ವಿದ್ಯಾರ್ಥಿ ಮಿತ್ರರೇ, ವಚನಕಾರರ ಸಂಕ್ಷಿಪ್ತ ಪರಿಚಯದ ಮುಂದಿನ ಭಾಗವನ್ನು ನೋಡೋಣ. ಕನ್ನಡದ ಮೊದಲ ವಚನಕಾರ ಜೇಡರ ದಾಸಿಮಯ್ಯ ಅಥವಾ ದೇವರ ದಾಸಿಮಯ್ಯನವರೆಂದು ಕರೆಯಲ್ಪಡುವ ದಾಸಿಮಯ್ಯನವರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಇವರನ್ನು ದೇವಾಂಗ ಜನದ ಕುಲಗುರು ಎಂದು ಸಹ ಕರೆಯುತ್ತಾರೆ. ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಅನುಕೂಲವಾಗಲೆಂದು ಈ ಒಂದು ಚಿಕ್ಕ ಚಿಕ್ಕ ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ಹೆಸರು ದೇವರ ದಾಸಿಮಯ್ಯ. ಕಾಲ 1165, ಅಂದರೆ 11ನೇ ಶತಮಾನ. ಚೈತ್ರ ಶುದ್ಧ ಪಂಚಮಿಯಂದು ನೇಕಾರ ಕುಟುಂಬದಲ್ಲಿ ಜನಿಸಿದರು. ಊರು ಗುಲಬರ್ಗ ಜಿಲ್ಲೆಯ ಸುರಪುರ ತಾಲೂಕಿನ ಮುದನೂರು. ತಂದೆಯ ಹೆಸರು ರಾಮಯ್ಯ, ತಾಯಿಯ ಹೆಸರು ಶಂಕರಿ, ಹೆಂಡತಿಯ ಹೆಸರು ದುಗ್ಗಳೆ. ಇವರು ಒಂದು ವಚನಗಳ ಅಂಕಿತನಾಮ ರಾಮನಾಥ. ದೇವರ ದಾಸಿಮಯ್ಯನವರನ್ನು ಜೇಡರ ದಾಸಿಮಯ್ಯ ಎಂದು ಸಹ ಕರೆಯುತ್ತಾರೆ, ದೇವಲ ಮಹರ್ಷಿ ಎಂದು ಸಹ ಕರೆಯುತ್ತಾರೆ. ಇವರನ್ನು ದೇವಾಂಗ ಜನದ ಕುಲಗುರುವೆಂದು ಕರೆಯುತ್ತಾರೆ. ಇವರು ರಚಿಸ್ತಕ್ಕಂಥ 176 ವಚನಗಳು ಸಿಕ್ಕಿವೆ. ಅದರಲ್ಲಿ ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ಅದೂ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರನ್ನು ಹೊಗಳುವ ಕುನ್ನಿಗಳನ್ನೆಂಬುವರು ರಾಮನಾಥ. ಅದೇ ರೀತಿಯಾಗಿ ಮತ್ತೊಂದು ವಚನವನ್ನು ನೋಡೋಣ. ಆದಿ ಪ್ರಕೃತಿಯ ಮಕ್ಕಳು ಅಂದಿನವರು, ಆದಿ ಪ್ರಕೃತಿಯ ಮಕ್ಕಳು ಇಂದಿನವರು, ಆದಿ ಪ್ರಕೃತಿಯ ಜೀವ ಪ್ರಕೃತಿಯ ಭೇದವ ಬಲ್ಲವರ ಪಾದವೇ ಗತಿಯೆಂದು ರಾಮನಾಥ. ಮತ್ತೊಂದು ವಚನವನ್ನು ನೋಡೋಣ. ಉನ್ನೆಯ ಕೆಚ್ಚಲ ಹತ್ತಿ ಉಂಬುವುದೇ ನೊರೆವಾಲ, ಪುಣ್ಯಕ್ಷೇತ್ರದಲ್ಲಿ ಹುಟ್ಟಿ ಉಣ್ಣದವನು ಆ ಉಣ್ಣೆಯಿಂದ ಕರಕಷ್ಟ ರಾಮನಾಥ. ಉಣ್ಣೆಯ ಕೆಚ್ಚಲ ಹತ್ತಿ ಉಂಬುವುದೇ ನೊರೆವಾಲ, ಪುಣ್ಯಕ್ಷೇತ್ರದಲ್ಲಿ ಹುಟ್ಟಿ ಉಣ್ಣದವನು ಆ ಉಣ್ಣೆಯಿಂದ ಕರಕಷ್ಟ ರಾಮನಾಥ. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಅನುಕೂಲವಾಗಲೆಂದು ಸಂಕ್ಷಿಪ್ತವಾಗಿ ಸರಳವಾಗಿ ಆಯ್ದ ಕೆಲವೊಂದು ವಚನಗಳನ್ನು ಒಳಗೊಂಡಿರ್ತಕ್ಕಂಥ ಈ ಒಂದು ವಿಡಿಯೋ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಅತಿ ಉಪಯುಕ್ತವಾಗಿದೆ. ಧನ್ಯವಾದಗಳು.